ರಸ್ತೆಯಲ್ಲಿ ಹೋಗ್ಬೇಕಾದ್ರೂ ಅಥವಾ ನಾವು ಮನೆಯಲ್ಲಿರ್ಬೇಕಾದ್ರೂ ನಾಯಿ ಕೆಲವೊಂದ್ಸಲ ನಾರ್ಮಲ್ ಆಗಿ ಕಿರ್ಚೋದಕ್ಕಿಂತ ಬೇರೆ ಥರನೇ ಕಿರ್ಚ್ತಾ ಇರುತ್ತೆ, ಗೋಳಿಡ್ತಾ ಇರುತ್ತೆ. ಏನು ಗುರುಜಿ ಇದ್ರ ಅರ್ಥ ಅಂತ?
ಖಂಡಿತಮ್ಮ. ಅದರಲ್ಲೂ ಈಗ ನಾಯಿ ಒಂದು ವಿಚಾರಕ್ಕೆ ಬಂದಾಗ ಅದೇ ಕೂಗುವಂಥ ರೀತಿಯಲ್ಲಿ ಅದು ಸುಮಾರು ರೀತಿಯಲ್ಲಿ ಕೂಗುತ್ತೆ. ಒಂದು ಪ್ರೀತಿಯಿಂದ ನಮ್ಮನ್ನು ನೋಡಿ ಬಂದಿದ್ದ ತಕ್ಷಣ ನಾವು ಮನೆಗೆ ಹೋದಾಗ ಅಯ್ಯೋ ನನ್ನ ಯಜಮಾನರು ಬಂದರು ಅಂತೇಳಿ ಅದು ಬೊಗಳುವಂಥ ರೀತಿ, ಆ ವರ್ತನೆಯೇ ಬೇರೆ.
ಹೌದು.
ಹಾಗೆ ನಾವು ಅದು ಕೆಲಸ ಕಾರ್ಯಗಳಿಗೆ ಹೋಗುವಾಗ ನಮ್ಮನ್ನು ಶುಭ ಹಾರೈಸಿ ಕಳಿಸುವಂಥ ರೀತಿಯೇ ಬೇರೆ. ಮುದ್ದಾಗಿ ಬಂದಿರುತ್ತೆ, ಮುದ್ದಾಗಿ ಕಳಿಸ್ಕೊಡುವಂಥ ಪ್ರಾಣಿಗಳು, ಸಾಕಿ ಪ್ರಾಣಿಗಳು ಇರುತ್ತೆ. ಅದು ಮನೆಯಲ್ಲಿ ಸಾಕಿರುವಂಥದ್ದಲ್ಲ, ಬೀದಿಯಲ್ಲೂ ಸಾಕಿರುವಂಥ ಪ್ರಾಣಿಗಳು ಕೆಲವು ಇರ್ತವೆ. ಅವು ಅಷ್ಟೇ, ಯಾವತ್ತೋ ಒಂದಿನ ನೀವು ತುತ್ತು ಅನ್ನ ಹಾಕಿದ್ದಕ್ಕೆ ಅದು ಪ್ರೀತಿ ತೋರಿಸುತ್ತೆ. ಆ ತೋರಿಸುವಾಗ ಆ ವ್ಯಕ್ತಿ ನಮ್ಮಲ್ಲಿ ಇರುವಂಥ ಒಂದು ನರಕ ಏನು ಹೇಳ್ತೀವಿ ಅಂದರೆ ಒಂದು ದುಷ್ಟಶಕ್ತಿ ಮತ್ತು ದೈವಶಕ್ತಿ, ಅಂದರೆ ನಕಾರಾತ್ಮಕ ಶಕ್ತಿ ಅಂತ ಹೇಳ್ತೀವಿ. ಸಕಾರಾತ್ಮಕ, ನಕಾರಾತ್ಮಕ ಅಂತ. ಈ ನಕಾರಾತ್ಮಕ ಶಕ್ತಿಗಳು ನಮ್ಮಲ್ಲಿ ಅಡಗಿದ್ದಾಗ ಆ ಪ್ರಾಣಿಗಳು ನಮ್ಮನ್ನೇ ಗುರಿಯಾಗಿಸಿ ಬೊಗಳುವಂಥ ರೀತಿ. ಆವಾಗ ಏನಾಗುತ್ತೆ ಅಂದರೆ ಅದು ನನ್ನ ನೋಡಿ ಬೊಗಳ್ತಿದೆ ಅಂತ ಹೇಳಿದಾಗ ನನ್ನಲ್ಲಿ ಅವರು ಯಾವ ರೀತಿ ಬೊಗಳ್ತಿದೆ, ಕೋಪದಲ್ಲಿ ಬೊಗಳ್ತಿದೆಯಾ, ಅದು ನಮ್ಮನ್ನು ನೋಡಿ ಕೋಪದಲ್ಲಿ ಕಿರ್ಚ್ತಿದೆಯಾ ಅಥವಾ ಪ್ರೀತಿಯಿಂದೆಯಾ ಅಂತ ನಮ್ಮ ಕಣ್ಣು ಕಾಣಿಸುತ್ತೆ. ಹಾಗಾಗಿ ಅದನ್ನು ನಾವು ಅರ್ಥ ಮಾಡ್ಕೋಬೋದು. ಆದರೆ ಗೀಳಿಡುವಂಥದ್ದು, ರೋದನೆ ಮಾಡುವಂಥದ್ದು ಎರಡು ರೀತಿಯಲ್ಲಿರುತ್ತೆ. ಒಂದು, ತನಗೆ ನೋವಾದಾಗ ನಾಯಿಗೆ ಯಾವುದೋ ಒಂದು ದೈಹಿಕವಾಗಿ ಆರೋಗ್ಯವಾಗಿ ಅಥವಾ ಅಂಗದಲ್ಲಿ ಯಾವುದೋ ಒಂದು ಕಾಲೋ ಕೈಯೋ ಏಟು ಬಿದ್ದು ಅದು ನೋವು ಇಡುವಾಗ ಒಂದು ರೋದನೆ ಕೊಡ್ತಾ ಇರುತ್ತೆ. ಎರಡನೇದಾಗಿ ಅದಕ್ಕೆ ಊಟ ತಿಂಡಿ ಇರಲ್ಲ. ಊಟ ತಿಂಡಿ ಇಲ್ಲದೆ ಇರುವಾಗ ಅದು ತನ್ನ ನೋವು ಹೇಳ್ಕೊಳ್ಳೋದಕ್ಕೆ ಭಾಷೆ ಬರಲ್ಲ, ಅದಕ್ಕೆ ಆಗಿ ಅದು ತನ್ನ ನೋವನ್ನು ಹೇಳ್ಕೊಳ್ತಾ ಇರುತ್ತೆ. ಮತ್ತು ಮೂರನೇದಾಗಿ ನಮಗೆ ಸಮಸ್ಯೆ ಇದೆ ಅಂತೇಳಿ ಗೀಳಿಡುವಂಥದ್ದೇ ಬೇರೆ. ಅದನ್ನು ಅರ್ಥ ಮಾಡ್ಕೋಬೇಕಾಗಿರೋದು ಹೇಗೆ ಅಂದರೆ ಅದರ ಉಚ್ಚಾರಣೆಗಳು. ಈಗ ಉದಾಹರಣೆಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ನಾನು ಮಾತಾಡುವ ರೀತಿ ನಿಮಗೆ ಈಗ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ಇವರು ಪ್ರೀತಿಯಿಂದ ಮಾತಾಡ್ತಿದ್ದಾರಾ ಅಥವಾ ಕೋಪದಿಂದ ಮಾತಾಡ್ತಾ ಇದ್ದಾರಾ ಇಲ್ಲ ದುಃಖದಿಂದ ಮಾತಾಡ್ತಾ ಇದ್ದಾರಾ ಅಂತ ನಿಮಗೆ ನಾನು ಹೇಳಿ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ.
ಹೌದು.
ನಾನು ತುಂಬ ಬೇಜಾರಲ್ಲಿದ್ದೀನಿ ಅಂತ ಹೇಳಿ ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆನೇ ಇಲ್ಲ. ನಾನು ಬೇಜಾರಲ್ಲಿದ್ದರೆ ನಿಮಗೆ ಗೊತ್ತಾಗೋಗುತ್ತೆ, ಯಾಕೆ ಗುರುಗಳೇ ಈ ಥರ ಬೇಜಾರಲ್ಲಿದ್ದೀರಾ ಅಂತ. ನಾನು ಸಂತೋಷದಿಂದ ಮಾತಾಡ್ತಾ ಇದ್ರೆ ಏನು ಗುರುಗಳೇ ಇವತ್ತು ಸಂತೋಷವಾಗಿದ್ದೀರಾ ಅಂತ ನೀವೇ ಕೇಳ್ತೀರ. ಅದು ಭಗವಂತ ನಮ್ಗೆ ಕೊಟ್ಟಿರುವಂಥ ಅರಿವು. ಹಾಗೆ ಆ ಪ್ರಾಣಿಗಳು ಅಷ್ಟೇ ಗೀಳಿಡುವಂಥದ್ದಲ್ಲಿ ವಿಧಗಳಿರುತ್ತೆ, ಅದನ್ನು ಅರ್ಥಕೋಬೇಕು. ಅದನ್ನು ಅರ್ಥಕೋಬೇಕು ಅಂದರೆ ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು. ಪ್ರೀತಿಸಿದಾಗ ಎದುರುಗಡೆ ಇರುವಂಥ ವ್ಯಕ್ತಿಗಳು, ಅದು ಪ್ರಾಣಿಯಾಗಿರ್ಬೋದು, ಪಕ್ಷಿಯಾಗಿರ್ಬೋದು ಅಥವಾ ಮನುಷ್ಯ ಆಗಿರ್ಬೋದು, ಅವನಲ್ಲಿ ನಡುವಳಿಕೆನ ನಾವು ಅರ್ಥ ಮಾಡಿಕೊಂಡಾಗ ನಮಗೆ ಅದು ಶುಭ ಶಕುನನೂ ಆಗುತ್ತೆ, ಅಪಶಕುನನೂ ಆಗುತ್ತೆ. ಆ ಅಪಶಕುನಗಳು ಹೇಗಿರುತ್ತೆ ಅಂದರೆ ಧನ ಹಾನಿಯಾಗಿರುತ್ತೆ, ಮಾನಹಾನಿಯಾಗಿರುತ್ತೆ, ಕೆಲವು ಸಲ ಪ್ರಾಣಹಾನಿನೂ ಆಗಿರುತ್ತೆ.
ಅದೇ ಶುಭ ಶಕುನ ಆದರೆ ಧನಾಗಮನ ಇರುತ್ತೆ, ಜನಾಗಮನ ಇರುತ್ತೆ, ದೈವ ಸಂಭೂತನೇ ಇರುತ್ತೆ, ಆ ಮನೆಯಲ್ಲಿ ಸಡಗರ ಸಂಭ್ರಮ ತುಂಬಿ ತುಳುಕ್ತಾ ಇರುತ್ತೆ. ಆವಾಗ ಅದು ಸಂತೋಷದ ಶುಭ ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ಬರನ್ನು ನಾವು ಏನು ಮಾಡಬೇಕಂದ್ರೆ, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಪ್ರತಿಯೊಂದು ಅರ್ಥಕೋಬೇಕಂದ್ರೆ ಬರೀ ನಾವು ಪ್ರೀತಿಸೋದು ಕಲಿಬೇಕು. ದ್ವೇಷ ಕಲಿತಾಗ ಬರೀ ನಾವು ಎಲ್ಲದರಲ್ಲೂ, ಉದಾಹರಣೆಗೆ ಯಾರೋ ವ್ಯಕ್ತಿ ಬೆಳಗ್ಗೆ ಎದ್ದು ಹೋಗೋವಾಗ ಯಾರೋ ವ್ಯಕ್ತಿ ಅಡ್ಡ ಬಂದರೆ ಅವನ ಮುಖ ನೋಡ್ಬಿಟ್ಟು ಹೋದ್ನಪ್ಪ ಇವತ್ತು, ಹಾಗಾಗಿ ನನಗೆ ಇವತ್ತೆಲ್ಲ ಸಮಸ್ಯೆಗಳೇ ಅಂತೀವಿ.
ಹೌದು, ಅದು ನಿಜನಾ ಗುರುಜಿ?
ಅಮ್ಮ, ನಾ ಹೇಳ್ತಿದ್ದೀನಲ್ಲ, ನನ್ನ ಪರಿಸ್ಥಿತಿ ನನ್ನ ಮನಸ್ಥಿತಿ ಸರಿ ಇಲ್ಲ. ಮೊದಲು ನಾನು ವ್ಯಕ್ತಿಗಳನ್ನ ಪ್ರೀತಿಸಿದ್ರೆ ನನಗೆ ಒಳ್ಳೆಯವನು ಯಾರೋ ಒಂದು ತುಂಬ ಪ್ರಾಣ ಸ್ನೇಹಿತ ಒಳ್ಳೆಯವನು ನನ್ನ ಎದುರುಗಡೆ ಬಂದಾಗ ಏನನ್ಸುತ್ತೆ, ನನ್ನ ಸ್ನೇಹಿತ ಬಂದ ಅಂತ ಖುಷಿಯಾಗಿ ಹೋಗ್ತಾನೆ.
ಹಾ ಹಾ ಹೌದು.
ಅದೇ ನನಗೆ ಶತ್ರು ಬಂದಾಗ ಇವನು ಮುಖ ನೋಡ್ತಿದ್ದೀನಲ್ಲಪ್ಪ ಅಂತ, ಯಾಕಂದ್ರೆ ಮೊದಲನೇದಾಗಿ ನಾನು ಶತ್ರು ಅಂತ ಅವನ್ನ ತಿಳ್ಕೊಬಿಟ್ಟಿರ್ತೀನಿ, ನಾನು ಅವನ್ನ ದ್ವೇಷಿಸ್ತಿರ್ತೀನಿ. ಹಾಗಾಗಿ ಅವನ ಮೇಲೆ ನಾನು ಅವನಲ್ಲಿರುವಂಥ ನನ್ನಲ್ಲಿರುವಂಥ ಒಂದು ಕೆಟ್ಟನ್ನು ಅವನ ಮೇಲೆ ತೋರಿಸಿದಾಗ ನನ್ನ ಕೆಲಸನೂ ಕೆಟ್ಟದೇ ಆಗುತ್ತೆ. ಇಲ್ಲಿ ನಾ ಹೇಳುವಂಥದ್ದು ಏನಂದರೆ, ವ್ಯಕ್ತಿಗಳು, ಪ್ರತಿಯೊಬ್ಬ ವ್ಯಕ್ತಿಗಳು ಒಬ್ಬ ಮನುಷ್ಯನ ಪ್ರೀತಿಸೋದು, ದ್ವೇಷಿಸೋದು ಮತ್ತು ಹೊಟ್ಟೆ ಕಿಚ್ಚು ಪಡುವಂಥ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿಗಳಲ್ಲಿ ಯಾವಾಗ ಎದುರುಗಡೆ ಇರೋರ ಮೇಲೆ ತೋರಿಸ್ತೀವೋ ನಮ್ಮ ಕೆಲಸಗಳು ಅದೇ ಥರ ಆಗುತ್ತೆ. ಅದಕ್ಕೇನಂದರೆ ಕಳ್ಳಂಗೊಂದು ಪಿಳ್ಳೇನಪ್ಪ ಅಂತ ದೊಡ್ಡವರು ಹೇಳಿದ್ದಾರೆ.
ಹೌದು,
ಏನೋ ಒಂದು ನೆಪ ಹೇಳಬೇಕಷ್ಟೇ ಅದು ತಪ್ಪಿಸ್ಕೊಳ್ಳೋದಕ್ಕೆ. ಹಾಗಾಗಿ ಇಲ್ಲೂ ಅಷ್ಟೇ, ಆ ಕೆಲಸಗಳು ಹಾಕದೇ ಇರುವಾಗ ಇನ್ನೊಬ್ಬರ ಮೇಲೆ ದೂಷಣೆ ಮಾಡೋದು, ಆ ಮುಖ ಸರಿಯಿಲ್ಲ. ಯಾಕಂದರೆ ಕೆಲವರು ಬೇಜಾರು ಮಾಡ್ಕೊಡಮ್ಮ, ಕೆಲವರು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಕೆಲವು ಮಕ್ಕಳಾಗಿರ್ಬೋದು, ಅವ್ರ ಮುಖ ನೋಡೋದ್ರೆ ಅವತ್ತು ಲಾಟ್ರಿ ಹೊಡೆಯುತ್ತೆ ಕೆಲವರಿಗೆ.
ಹೌದು,
ಕೆಲಸ ಅನಿರೀಕ್ಷಿತವಾಗಿ ಯಶಸ್ವಿಯಾಗಿರುತ್ತೆ. ಹಾಗಂತ ಹೇಳ್ಬಿಟ್ಟು ಅವ್ರನ್ನ ಶುಭ ಶಕುನ ಅನ್ನೋಕ್ಕಾಗುತ್ತಾ? ಅಥವಾ ಕೆಲವ್ರ ಮುಖ ನೋಡ್ಬಿಟ್ಟು ಅವ್ರ ಅಪಶಕುನ ಅನ್ನೋಕ್ಕಾಗುತ್ತಾ? ಅಪಶಕುನ ಶುಭ ಶಕುನ ಅವರಲ್ಲಿಲ್ಲ, ನನ್ನಲ್ಲಿದೆ. ನಾನು ಅವ್ರ ಬಗ್ಗೆ ತಿಳ್ಕೊಂಡೆ, ಆ ವ್ಯಕ್ತಿ ನನ್ನ ಪರವಾಗಿ ನನಗೆ ಒಳ್ಳೇದು ಮಾಡೋನಾದ್ರೆ ಅವನು ಶುಭ ಶಕುನ, ಈ ವ್ಯಕ್ತಿ ನನಗೆ ತೊಂದರೆ ಕೊಡೋನಾದ್ರೆ ಅಪಶಕುನ.
ಅಪಶಕುನ.
ಸತ್ಯವೇ ಸುಳ್ಳ? ಈಗ ಪ್ರಾಣಿಗಳು ಅಷ್ಟೇ, ಈಗ ನಾ ಹೇಳದ್ನಲ್ಲ, ಬೆಕ್ಕಾಗಿರ್ಬೋದು, ನಾಯಿ ಆಗಿರ್ಬೋದು, ಇವೆಲ್ಲ ನಾವು ಯಾವ ರೀತಿ ಪ್ರಾಣಿಗಳನ್ನ ಪ್ರೀತಿಸ್ತೀವಿ ಹಾಗೂ ಅವು ನಮಗೆ ಯಾವ ರೀತಿ ಸ್ಪಂದಿಸುತ್ತೆ.
ಹೌದು.
ಅನಿರೀಕ್ಷಿತವಾಗಿ ಹೋಗ್ತಿದೆ ಅಂದಾಗ ಆ ಪ್ರಕೃತಿ ನಮಗೆ ಸುಳಿವು ಕೊಡ್ತಾ ಇದೆ, ನೀವು ಹೋಗ್ತಿರುವಂಥ ದಾರಿ ಈ ಕ್ಷಣಕ್ಕೆ ತಾತ್ಕಾಲಿಕವಾಗಿ ನಿಲ್ಲಿಸು, ಅಥವಾ ಈ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಆ ದಾರಿಯಲ್ಲಿ ನಿಮಗೆ ಅಪಾಯ ಇದೆ, ಬೇಡ ಅನ್ನುತ್ತೆ. ಇನ್ನು ಕೆಲವು ಸಲ ನಮಗೆ ಹೋಗ್ತಾ ಇರುವಂಥ ದಾರಿ ಸರಿ ಇದೆ, ಸರಿಯಾಗಿ ಹೋಗು. ಇನ್ನು ಸಲ ನಮಗೆ ಹೋಗ್ತಿರುವಂಥ ಕೆಲಸ ನೀವು ಅಂದ್ಕೊಂಡಿದ್ದು ಬೇಗ ಆಗುತ್ತೆ ಅಂತೆಲ್ಲ ಸೂಚನೆಯೂ ಕೊಡುತ್ತೆ. ಅದನ್ನು ನಾವು ಅರ್ಥಕೋಬೇಕು, ಇಲ್ಲ ತಿಳ್ಕೋಬೇಕು ಒಬ್ಬರಿಂದ. ಈಗ ಹಿರಿಕರಿಂದ ಆದರೂ ತಿಳ್ಕೋಬೇಕು, ಇಲ್ಲ ನಮ್ಮಂಥವ್ರ ಹತ್ರ ಬಂದು ತಿಳ್ಕೋಬೇಕು. ಉದಾಹರಣೆಗೆ ಅಲ್ಲಿ ಮೈ ಬೀಳುತ್ತೆ ಕೆಲವರು, ಈಗಲೂ ಅಷ್ಟೇ, ಅಲ್ಲಿ ಬಿದ್ದಾಗ ಆಗಿರ್ಬೋದು, ಅಥವಾ ಕಾಗೆ ಗಲೀಜು ಮಾಡಿದ್ದಾಗಿರ್ಬೋದು, ಇಲ್ಲ ಮನೆ ಒಳಗಡೆ ಕೆಲವು ಪ್ರಾಣಿಗಳು ಮೃತ್ಯು ಹೊಂದುತ್ತಾ ಇರುತ್ತೆ. ಆವಾಗ ಅದ್ರ ಬಗ್ಗೆ ನಂಬಿಕೆ ಇರುವವರು, ನಂಬಿಕೆಯ ಜೀವನ. ನಂಬಿಕೆಯೇ ದೇವರು. ಆ ನಂಬಿಕೆ ಇರೋರು ಇನ್ನೊಬ್ಬರನ್ನ, ನಮ್ಮಂಥವ್ರನ್ನ ಬಂದು ಸಲಹೆ ಕೇಳಿ ಈ ರೀತಿ ಆಗಿದೆ ಅಂತಾಗ ಖಂಡಿತ ಫಲ ಇರುತ್ತೆ. ಆದರೆ ನಿಮಗೆ ಮೊದಲೇ ಹೇಳ್ತೀನಿ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹೌದು,
ಎಲ್ಲರೂ ಹೇಳ್ತಾರೆ ಗುರುಗಳೇ, ಹೋಗಿದ ತಕ್ಷಣ ಪರಿಹಾರ ಸಿಗ್ತಿಲ್ಲ. ನೋವಲ್ಲಿದ್ದವ್ರಿಗೆ ಇನ್ನೂ ನೋವೇ ಆಗ್ತಾ ಇದೆ. ಒಂದು ಹಣದ ಸಮಸ್ಯೆ, ಹಣ ಕೊಟ್ಟು ಕಳ್ಕೊಂಡಿರ್ತಾರೆ, ಇಲ್ಲಾಂದರೆ ಸಮಯ ವ್ಯರ್ಥ ಆಗಿರುತ್ತೆ, ಇಲ್ಲ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗಿರುತ್ತೆ. ಆವಾಗ ಯಾರನ್ನ ತಿಳ್ಕೋಬೇಕು ಅನ್ನೋದಕ್ಕೆ ಅದಕ್ಕೆ ನಾ ಹೇಳೋದು, ಮೊದಲು ನೀವು ಯಾವ ಜ್ಯೋತಿಷ್ಯ ಹತ್ರ ಬಳಿಯಾದ್ರೂ ಹೋಗಿ ಎದುರುಗಡೆ ಇರೋರು ಅವರು ಪೂಜೆ ಮಾಡಿಸ್ಬೇಕು ಇಲ್ಲ ಅದು ಮಾಡಿಸ್ಬೇಕು ಅಂದಾಗ ನೀವು ಮಾಡಿಸ್ಬಾರ್ದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರಬೇಕು, ಇವರಿಂದ ನನಗೆ ಒಳ್ಳೆಯದಾಗುತ್ತೆ, ಇವರ ಒಂದು ಮಾತು, ಇವರ ನಡೆ, ಅವರು ಇವರ ಒಂದು ಸಲಹೆ, ಇವರ ಧೈರ್ಯ ಕೊಡುವಂಥ ರೀತಿ, ಅಲ್ಲಿ ನಿಮಗೆ ನಂಬಿಕೆ ಬಂದರೆ ಖಂಡಿತ ನಂಬಿಕೆ ದೇವರು ಅನ್ನೋ ರೀತಿಯಲ್ಲಿ ಗೆದ್ದೇ ಗೆಲ್ತೀರ. ಮೊದಲು ನಿಮ್ಮನ್ನು ನೀವು ನಂಬಿ, ಎರಡನೇದು ನಿಮ್ಮ ಎದುರುಗಡೆ ಇರೋ ಆಮೇಲೆ ನಂಬಿ. ಮೊದಲನೇದಾಗಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಡ್ತಾ ಇಲ್ಲ, ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಲ್ಲ. ಹಾಗಿರುವಾಗ ಎದುರುಗಡೆ ಇರೋರನ್ನ ಹೇಗೆ ನಂಬಕ್ಕಾಗುತ್ತೆ? ಸತ್ಯನ? ಎದುರುಗಡೆ ಇರೋ ವ್ಯಕ್ತಿ ಪ್ರೀತಿಯಿಂದ ಮಾತಾಡಿದ ತಕ್ಷಣ ಒಳ್ಳೆಯವನಲ್ಲ. ಅವನ ಹಾವ ಭಾವ, ಅವನ ಉದ್ದೇಶ ಪ್ರತಿಯೊಬ್ಬರಿಗೂ ಅರ್ಥ ಹಾಗೆ ಆಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಕೈ ಜೋಡಿಸಿ ತಿಳ್ಕೊಳ್ಳಿ, ಪರಿಹಾರ ನಿಮಗೂ ಖಂಡಿತ ಇದ್ದೇ ಇದೆ. ಹೇಳೋದೇನೆಂದರೆ ಯಾವ ವಿದ್ಯೆನೂ ಅಷ್ಟೇ ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ ಹೋಗಲ್ಲ. ವಿದ್ಯೆ ಬಂದು ಅದೊಂದು ಭಗವಂತನ ಆಶೀರ್ವಾದ. ಅದು ಸತ್ರುನು ನಮ್ಮ ಜೊತೆಲೆ ಹೋಗುತ್ತೆ, ಇದ್ರೂ ನಮ್ಮ ಜೊತೆಲೇ ಇದೆ. ಅದು ಉಪಯೋಗಕ್ಕೆ ಬರಬೇಕು ಅಂದರೆ ನಿಮ್ಮಂಥವ್ರಿಗೆ ನಾವು ಸಲಹೆ ಕೊಟ್ಟು ನಿಮ್ಮಂಥವ್ರಿಗೆ ಪರಿಹಾರ ಕೊಟ್ಟಾಗ ನನ್ನ ವಿದ್ಯೆಗೂ ಒಂದು ಬೆಲೆ. ನಮ್ಮ ಗುರುಗಳು ನಮಗೆ ವಿದ್ಯೆ ಕೊಟ್ಟಿರ್ತಾರೆ, ಆ ಗುರುಗಳಿಗೂ ನಾನು ಏನೋ ಒಂದು ಸೇವೆ ಅರ್ಪಿಸ್ದಾಗುತ್ತೆ, ಅವ್ರ ಹೆಸರು ಉಳಿಸ್ದಾಗುತ್ತೆ. ಆ ಕಾರಣಕ್ಕೋಸ್ಕರ ಹೇಳೋದಷ್ಟೇ, ಪ್ರತಿಯೊಂದು ಅಷ್ಟೇ ಪ್ರಾಣಿ ಪಕ್ಷಿಗಳ ಬಗ್ಗೆ ಮೊದಲು ಅರ್ಥಕೊಳ್ಳಿ, ಮನುಷ್ಯರ ಬಗ್ಗೆ ಅರ್ಥಕೊಳ್ಳಿ, ಶುಭ ಶಕುನಗಳ ಬಗ್ಗೆನೂ ಅರ್ಥಕೊಳ್ಳಿ, ಅಪಶಕುನಗಳ ಬಗ್ಗೆ ಅರ್ಥಕೊಳ್ಳಿ. ಅದು ಅರ್ಥಕೋಬೇಕಂದ್ರೆ ಏನು ಮಾಡಬೇಕು, ಮೊದಲು ನಾವು ದ್ವೇಷಿಸೋದು ಪ್ರೀತಿಸೋದು ಯಾವ ರೀತಿ ಅಂತ ತಿಳ್ಕೊಬೇಕು. ದ್ವೇಷ ಮಾಡೋದು ಯಾವಾಗ ಅಂದರೆ ಮಿತಿ ಮೀರಿದಾಗ, ಅವನಿಂದ ಪದೇ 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 ನಮಗೆ ನೋವುಗಳು ಹಾಕ್ತಾನೆ ಇರುತ್ತೆ. ಆದಾಗ ಒಂದು ಸಲ ನೋಡ್ತೀವಿ, ಎರಡು ಸಲ ನೋಡ್ತೀವಿ, ಮೂರು ಸಲ, ಆವಾಗ ಇವನಿಂದ ನಮಗೆ ಅಪಾಯ ಅಂದಾಗ ನಾವೇನು ಮಾಡಬೇಕು, ದ್ವೇಷ ಮಾಡೋಕೆ ಹೋಗ್ಬಾರ್ದು, ದೂರ ಇಡಬೇಕು. ನಾವು ಅವನ ಹತ್ರ ಮತ್ತೆ ಹೋಗ್ತಾ ಇದ್ದಾಗ ಅದೇ ನೋವಾಗುತ್ತೆ.
ಹೌದು.
ಹಾಗಾಗಿ ಪ್ರತಿಯೊಂದು ಅಷ್ಟೇ, ಪ್ರಾಣಿಗಳ ಬಗ್ಗೆನೂ ಅಷ್ಟೇ, ನಾವು ಒಂದೊಂದು ಪ್ರಾಣಿ ಸುಮ್ಮನೆ ಮನೆಯಲ್ಲಿ ಕೆಲವರಿಗೆ ಪ್ರಾಣಿಗಳಂದ್ರೆ ಆಗಲ್ಲ, ಕೆಲವರಿಗೆ ಅವ್ರಿಗೆ ಏನು ಹೇಳೋಕ್ಕಾಗಲ್ಲ. ಕೆಲವರು ಅಪಶಕುನಗಳ ಬಗ್ಗೆನೇ ಹೇಳ್ತಾರೆ, ಅದು ಯಾವುದೋ ಬಂತು ಅದರಿಂದ ಇದಾಯಿತು. ಹಾಗಾಗಿ ಮೊದಲು ಅಪಶಕುನ ಶುಭಶಕುನಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ನಾ ಹೇಳಿದ ರೀತಿಯಲ್ಲಿ ಮೂರು ರೀತಿ ಇರುತ್ತೆ. ಒಂದು ಮಧ್ಯಮ ಜೀವನ, ಕೆಳಮಟ್ಟ, ಉತ್ತಮ. ಇದರಲ್ಲಿ ಕೆಳಮಟ್ಟ ಯಾವುದು, ಮಧ್ಯಮ ಯಾವುದು, ಉತ್ತಮ ಯಾವುದು ಅಂತ ನಾವು ತಿಳ್ಕೋಬೇಕು. ಒಂದು ಒಳ್ಳೆಯದು, ಕೆಟ್ಟದ್ದು, ಮಧ್ಯಮ ಜೀವನ. ಆ ಪ್ರಾಣಿಗಳು ನಮಗೆ ಸೂಚನೆ ಕೊಡ್ತಾ ಇರುತ್ತೆ. ಹೋಗುವಂಥ ಕೆಲಸ ನಿಧಾನವಾಗುತ್ತೆ, ಹೋಗುವ ಕೆಲಸ ಆಗುತ್ತೆ. ಕೆಲವು ಕೆಲಸಗಳು ಹೋಗುವಂಥ ಕೆಲಸ ಅತಿ ಬೇಗ ಆಗುತ್ತೆ. ಇನ್ನು ಕೆಲಸಗಳು ಹೋಗುವಂಥ ಕೆಲಸ ಆಗಲ್ಲ, ಹೋಗುವಂಥ ಕೆಲಸ ನಿಧಾನ ಆಗುತ್ತೆ, ಹೋಗುವ ಕೆಲಸ ಮಾಡೋಕ್ಕೆ ಹೋಗಬೇಡ ಅಂತ ಹೇಳುತ್ತೆ. ಅದನ್ನು ನಾವು ಅರ್ಥಕೋಬೇಕಷ್ಟೇ ಅಮ್ಮ.
ಗುರೂಜಿ, ಈಗ ನಿಮ್ಮನ್ನ ನೇರವಾಗಿ ಭೇಟಿ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ?
ನಮ್ಮನ್ನು ನೇರವಾಗಿ ಭೇಟಿ ಮಾಡಬೇಕಂದ್ರೆ ಅಲ್ಲಿ ನನ್ನ ಒಂದು ವೈಯಕ್ತಿಕ ನಂಬರ್ ಇದೆ. ಆ ನಂಬರಿಗೆ ಕರೆ ಮಾಡಿ. ಕೆಲವು ಸಲ ನಾನು ನೇರವಾಗಿ ಸಿಗದೇ ಇದ್ರೂ ನನ್ನ ಭೇಟಿ ಮಾಡೋದಕ್ಕೆ ಕಾಲಾವಕಾಶ ತಗೊಂಡು ಬೆಂಗಳೂರಲ್ಲೂ ಸಿಗ್ತೀನಿ ಹಾಗೂ ಕೊಳ್ಳೇಗಾಲದಲ್ಲೂ ಸಿಗ್ತೀನಿ. ಕೆಲವು ಸಲ ನೀವು ಬಯಸುವಂಥ ಸ್ಥಳಕ್ಕೆ ಬೇಕಾದ್ರೆ ಬಂದು, ಕೆಲವರು ಬಂದು ನಮ್ಮನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಸಾಧ್ಯ ಇರಲ್ಲ, ಸಂಕೋಚ ಇರುತ್ತೆ, ಅಥವಾ ಸಮಾಜದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಅಂಥವರು ನಮ್ಮನ್ನು ನೇರವಾಗಿ ಭೇಟಿ ಮಾಡೋದಕ್ಕೆ ಕರೆಸ್ಕೋಬೋದು, ಮತ್ತು ನಮ್ಮನ್ನು ನೇರವಾಗಿ ಬಂದು ಭೇಟಿ ಮಾಡ್ಬೋದು. ನಾನು ಬೆಂಗಳೂರಲ್ಲೂ ಸಿಗ್ತೀನಿ, ಕೊಳ್ಳೇಗಾಲದಲ್ಲೂ ಸಿಗ್ತೀವಿ. ಮೂಲ ಸ್ಥಂಸ ನಮ್ಮದು ಮೂಲ ಕಚೇರಿಗಳಂತಿದೆ, ಅಲ್ಲಿ ಬಂದು ಭೇಟಿ ಮಾಡಿ.
ಧನ್ಯವಾದಗಳು ಗುರೂಜಿ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಒಳ್ಳೆಯದಾಗಲಿ.
ಮುಂದಿನ ಭಾಗದಲ್ಲಿ ಇನ್ನು ಸಾಕಷ್ಟು ವಿಚಾರಗಳನ್ನು ಕೂಡ ಗುರೂಜಿಯೊಂದಿಗೆ ಚರ್ಚೆ ಮಾಡೋದಿದೆ. ಅಲ್ಲಿವರೆಗೂ ನೋಡ್ತಾ ಇರಿ eesanjenews.